ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಐಶ್ವರ್ಯ ಮನೇಲಿ ಠಿಕಾಣಿ ಓಡೋಕೆ ಸಖತ್ ಪ್ಲ್ಯಾನ್ ಮಾಡೇ ಬಿಟ್ರು. ಠಿಕಾಣಿ ಓಡೋಕೆ ಅವಕಾಶ ಸಿಕ್ಕೇ ಬಿಡ್ತಾ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲರೂ ಕೂಡ ಹಾಗೆ ಖುಷಿಯಿಂದ ಐಶ್ವರ್ಯ ಜೊತೆ ಮಾತಾಡ್ತಿರ್ತಾರೆ. ಕೈ ತುತ್ತಾಗುತ್ತೆ, ಎಲ್ಲ ಕೂಡ ಆಗುತ್ತೆ. ಇನ್ನೇನು ಟೈಮ್ ಆಯ್ತಲ್ವ, ಹೋಗ್ಬೋದಲ್ವಾ ಅಂತ ಜಾನು ಹೇಳ್ತಿದ್ದಾಳೆ. ಈ ಕಡೆ ಹಾಂ ಹೋಗ್ತಾರಮ್ಮ ಹೋಗ್ತಾರೆ ಅಂತ ಕೂಡ ಹೇಳ್ತಾರೆ. ನಂತರ ಈ ಕಡೆ ಯಾರೂ ಮನೇಲಿ ಇರು ಅಂತಾನೆ ಹೇಳ್ತಿಲ್ವಲ್ಲಪ್ಪ ಅಂತ ಐಶ್ವರ್ಯ ಕೂಡ ಅನ್ಕೋತಾಳೆ. ನಂತರ ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೇಳ್ತಾಳೆ. Because ನನ್ನ ಒಂದು ಪ್ಲ್ಯಾನ್ನ ವರ್ಕೌಟ್ ಮಾಡೋದಕ್ಕೆ ಇದೇ ಕರೆಕ್ಟ್ ಟೈಮ್ ಅಂತ ಅನ್ಕೋತಾಳೆ. ನಂತರ ಅದೇ ರೀತಿ ಹೀಗೆ ಬರಿಗೈಯಲ್ಲಿ ಕಳಿಸ್ತದೆಯಲ್ಲ ಸುಮ್ಮನೆ, ಮನೆಗೆ ಬಂದಿರೋ ಹೆಣ್ಮಗಳಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕಲ್ವಾ ಅಂತ ಪದ್ಮವ್ರು ಹೇಳಿದ್ದಕ್ಕೆ ಈ ಕಡೆ ಯಾಕದೆಲ್ಲ ಅಂತ ಹೇಳ್ತಾಳೆ ಐಶ್ವರ್ಯ. ಮನೆಗೆ ಬಂದಿರೋ ನಿಮಗೆ ಖುಷಿ ಮತ್ತು ಸಂತೋಷನ ಮಡಲ್ ತುಂಬಿ, ಅದೃಷ್ಟನ ಮಡಲ್ ತುಂಬಿ ಕಳಿಸೋದೇ ಈ ಮನೆ ಸಂಪ್ರದಾಯ ಅಂತ ಹೇಳಿ ಈ ಕಡೆ ಕೂರಿಸಿ ಅರ್ಶಿನ ಕುಂಕುಮ ಕೊಟ್ಟು ಮಡಲನ್ನು ತುಂಬಿಸ್ತಾರೆ. ನಂತರ ಈ ಕಡೆ ಐಶ್ವರ್ಯ ಕೂಡ ಹೋಗ್ತಿರ್ತಾಳೆ. ಹೋಗಬೇಕಾದ್ರೆ ಈ ಕಡೆ ಅರ್ಧ ಗಂಟೆ ಬಂದಿದ್ದು ಹೋಗಮ್ಮ ನಾಳೆ ಒಂದಿನ ಅಂತ ಕೇಳ್ಕೊತಾರೆ ಕೇಶವ ಪ್ರಸಾದ್ ಅವರು. ಅರ್ಧ ಗಂಟೆ ಏನು, ಈ ಮನೇಲಿ ಠಿಕಾಣಿ ಹೊಡೋ ಪ್ಲ್ಯಾನ್ ನಂದಾಗಿದೆ ಅಂತ ಐಶ್ವರ್ಯ ಮನಸ್ಸಲ್ಲಿ ಅನ್ಕೋತಾಳೆ. ನಂತರ ಈ ಕಡೆ ತಲೆ ಸುತ್ತಿ ಬಿದ್ದೇ ಬೀಳ್ತಾರೆ. ಈ ಕಡೆ ಐಶ್ವರ್ಯ ಜೊತೆಗೆ ಈಗ ತಾನೇ ಸುಮ್ಮನೆ ಹೇಳಿದ್ಲು, ಈ ಮನೆಯವರು ಅಂತ ಅನ್ಕೊಳ್ಳಿ ಅಂತ, ಬಂದವ್ರನ್ನೆಲ್ಲ ಮನೆಯವರು ಅಂತಾನೆ ಅನ್ಕೊಳ್ಳಿ ಅಂತಿರ್ತಾಳೆ ಅಂತ ಜಾನು ಸಾಧನಾಗೆ ಹೇಳ್ತಿದ್ರೆ, ಈ ರೀತಿ ನೀನು ಉರ್ಕೋತಾ ಇದೆಯಾ ಅಂದರೆ ಅವಳು ಗೆದ್ದಾಗೆ ಲೆಕ್ಕ, ಯಾಕಂದರೆ ಅವಳು ಉರಿಸ್ತಿರೋದೇ ನಾವು ಉರ್ಕೋಬೇಕು ಅಂತ ಸಾಧನ ಹೇಳಿರ್ತಾರೆ. ನಂತರ ಈ ಕಡೆ ಐಶ್ವರ್ಯ ತಲೆ ಸುತ್ತಿ ಬಿದ್ದ ತಕ್ಷಣ ಏನಾಯಿತು ಐಶ್ವರ್ಯ ಅವರೇ ಅಂತ ಸುಭಾಷ್ ಕಿರ್ಚ್ತಿದ್ದಾನೆ. ಎಲ್ಲರೂ ಕೂಡ ಏನಾಯಿತು ಅಂತ ಅನ್ನೋಷ್ಟರಲ್ಲಿ ಈ ಕಡೆ ರೂಮಲ್ಲಿ ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾರೆ. ಏನಾಯ್ತಮ್ಮ ಅಂತ ಹೇಳ್ತಾರೆ. ಫೈನಲಿ ಎಚ್ಚರ ಆಗತ್ತೆ ಐಶ್ವರ್ಯಾಗ. ಅದು ನನಗೆ ಲೋ BP ಇದೆ, ಹಾಗಾಗಿ ಸ್ವಲ್ಪ ಕತ್ಲಾದಾಗಾಯಿತು, ಹಾಗೆ ತಲೆ ಸುತ್ತ ಬಿದ್ದುಬಿಟ್ಟೆ ಅಂತಾರೆ. ನಂತರ ಸುಭಾಷ್ ಡಾಕ್ಟರ್ಗೆ ಬರಬೇಡಿ ಅಂತ ಕಾಲ್ ಮಾಡಿ ಹೇಳ್ತೀನಿ ಅಂತ ಸುಭಾಷ್ ಹೊರಗಡೆ ಫೋನ್ ಮಾಡೋಕ್ಕೆ ಹೋದರೆ ಈ ಕಡೆ ಏನಮ್ಮ ಈಗ ಆರಾಮಾಗಿದೆಯಾ ಅಲ್ವಾ ಅಂದಿದ್ದಕ್ಕೆ ಈಗ ಆರಾಮಾಗಿದೆ, ನೀನು ನನ್ನಿಂದ ನಿಮಗೆಲ್ಲ ತೊಂದರೆ ಆಯಿತು ಅಂತ ಹೇಳ್ತಿದ್ರೆ ಆ ರೀತಿ ಏನಿಲ್ಲಮ್ಮ ಅಂತ ಹೇಳ್ತಾರೆ ಕೇಶವ ಪ್ರಸಾದ್ ಅವರು. ನಂತರ ಹೀಗೇಗಿದೆಯಾ ಅಂತ ಕೇಳ್ತಿದ್ದಾರೆ ಸುಮ್ಮನೆ. ಚೆನ್ನಾಗಿದ್ದೀನಿ ಅಕ್ಕ ಅಂತ ಹೇಳ್ತಿದ್ದಾಳೆ ಐಶ್ವರ್ಯ. ನಂತರ ಅಪ್ಪ ಈಗ ಸುಭಾಷ್ ಹೋಗಿ ಬಿಟ್ಟು ಬರ್ಬೋದಲ್ವಾ ಇವಳನ್ನ ಅಂತ ಜಾನು ಹೇಳಿದ್ದಕ್ಕೆ ಈ ಕಡೆ ಹೌದೌದು ಎಲ್ಲಿ ಹೋದ ಸುಭಾಷ್ ಅಂದಿದ್ದಕ್ಕೆ ಅಯ್ಯೋ ಫೋನ್ ಮಾಡೋಕೆ ಹೋದಲ್ಲ ಡಾಕ್ಟರ್ ಬರಬೇಡಿ ಅಂತ ಅಂತ ಪಂಚಾಂಗ ಅವರು ಹೇಳಿದ್ರೆ ಹೌದಲ್ವಾ ನನ್ನ ಮರೆಗುಳಿತನ ಮರ್ತೇ ಹೋಯ್ತು ಅಂತ ಹೇಳ್ತಾರೆ. ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅವ್ರನ್ನ ಅಂತ ಪಂಚಾಂಗ ಹೊರಟ್ರೆ ಈ ಕಡೆ ಯಾರು ಮನೇಲಿರುವ ಅಂತಾನೆ ಹೇಳ್ತಿಲ್ವಲ್ಲಪ್ಪ, ಏನು ಮಾಡಲಿ ಅಂತ ಅಳೋಕೆ ಶುರು ಮಾಡಿಬಿಡ್ತಾಳೆ ಐಶ್ವರ್ಯ. ಯಾಕಮ್ಮ ಏನಾಯಿತು ಅಳ್ತಿದ್ಯಾ ಅಂತ ಕೇಳಿದಕ್ಕೆ ಇದೇ ರೀತಿ ಲೋ BP US ಅಲ್ಲಿ ತುಂಬ ಬಾರಿ ಬಿದ್ದಿದ್ದೀನಿ, ಆಗ ಅಮ್ಮ ಆಗಲಿ ಅಪ್ಪ ಆಗಲಿ ಯಾರೂ ಕೂಡ ನನ್ನ ಕಾಳಜಿ ಮಾಡ್ತಾ ಇರಲಿಲ್ಲ, ಯಾರಿಗೂ ಕೂಡ ನನ್ನ ಬಗ್ಗೆ ಕಾಳಜಿನೇ ಇಲ್ಲ. ಆದರೆ 15 ದಿನ ಆಯಿತು ಇಲ್ಲಿಗೆ ಬಂದು, ಯಾರು ಕೂಡ ನಾನು ಹೇಗಿದ್ದೀನಿ ಅಂತ ಕೇಳೋರಿಲ್ಲ ಅಂತ ಕಣ್ಣೀರು ಹಾಕ್ತಿದ್ರೆ ಆ ರೀತಿ ಯಾಕಮ್ಮ ಅನ್ಕೋತೀಯಾ, ಇದು ನಿನ್ನ ಕುಟುಂಬ ಅಂತ ಅನ್ಕೋ, ನಾವೆಲ್ಲ ಇದ್ದೀವಿ, ನಾವೆಲ್ಲ ನಿನ್ನ ನೋಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ನಂತರ ಇಷ್ಟೆಲ್ಲ ಹೇಳ್ತಿರೋ ಇವರು ಯಾವುದೇ ಕಾರಣಕ್ಕೂ ಕೂಡ ಮನೇಲಿ ಇರಿ ಅಂತಾನೆ ಹೇಳ್ತಿಲ್ವಲ್ಲ ಅಂತ ಐಶ್ವರ್ಯ ಅನ್ಕೋತಾ ಇದ್ರೆ ಈ ಕಡೆ ಸಾಧನ ಅಂತೂ ನೋಡು ಟೆಂಡರ್ ಆಗೋಕ್ಕೂ ಮುನ್ನ ತೀರ್ಥ ಹೇಳಿದಾಗ ಎಲ್ಲ ರೀತಿಯ ಅಗ್ರಿಮೆಂಟ್ಸ್ ಆಗಿಬಿಡ್ಬೇಕು ಅಂತ ಆ ವಿಷಯನ ಮಾತಾಡಿದ್ರೆ ಈ ಕಡೆ ಸುಮನ ಮಾವ, ಇವ್ರು ಏನೂ ಅಭ್ಯಂತರ ಇಲ್ಲ ಅಂದರೆ ಇಲ್ಲೇ ಇರಬಹುದಲ್ವಾ ಅಂತ ಹೇಳ್ತಿದ್ದಾರೆ. ನಂತರ ಆ ಕಡೆ ಸಾಧನ, ಜಾನು ಎಲ್ಲ ಕೂಡ ಶಾಕ್ ಆಗ್ತಂದ್ರೆ, ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ರೀತಿ ನನಗೆ ಏನು ಬೇಕು ಅನ್ನೋದನ್ನ ಈ ಸುಮ್ಮನೆ ತಾನೇ ಹೇಳ್ಬಿಟ್ಲಲ್ಲ, ನನಗೂ ಕೂಡ ಇದೇ ಬೇಕಿತ್ತು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಖುಷಿ ಪಡ್ತಿದ್ದಾಳೆ ಐಶ್ವರ್ಯ. ನಂತರ ಈ ಕಡೆ ಸುಭಾಷ್ ರಾಜಿಗೆ ಕಾಲ್ ಮಾಡಿದ್ದಾರೆ. ರಾಜಿಗೆ ಕಾಲ್ ಮಾಡಿ ನಡೆದ ವಿಷಯ ಹೇಳ್ತಿದ್ದಾರೆ. ಜೊತೆಗೆ ಅವ್ರು ತಲೆ ಸುತ್ತು ಬಿದ್ದು ಗೊತ್ತಾ, ಈಗ ಆರಾಮಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಾಯಿತು ಗೊತ್ತಾ, ಅಮ್ಮ ಅಪ್ಪ ಎಲ್ಲ ಕೂಡ ಒಪ್ಕೊಂಬಿಟ್ರು ಈ ಅಗ್ರಿಮೆಂಟ್ಗೆ, ಅಣ್ಣ ಎಲ್ಲ ಕೂಡ ಅದಕ್ಕೆ ಹೇಳಿದ್ರು, ಆದರೂ ಕೂಡ ಎಲ್ಲ ಒಪ್ಕೊಂಡ್ರು. ಈಗ ನಾನು ಸಾಮಾನ್ಯ ಕೆಲಸಗಾರ ಅಲ್ಲ, ವೈಸ್ ಚೇರ್ಮನ್ ಆಗಿದ್ದೀನಿ ಗೊತ್ತಾ, ಇದೆಲ್ಲ ಆಗಿದೆ ನಿನ್ನಿಂದ ಅಂತ ಹೇಳ್ತಿದ್ದೀಯ. ನಿಜವಾಗ್ಲೂ ವೈಸ್ ಚೇರ್ಮನ್ ಪಾರ್ಟಿ ಕೊಡಿಸ್ಲೇಬೇಕು ಅಂದಾಗ ಏನು ಕೇಳಿ ಕೊಡಿಸ್ತೀನಿ ಅಂದಾಗ ಟೈಮ್ ಬಂದಾಗ ಕೇಳ್ತೀನಿ ಅಂತ ಹೇಳ್ತಾಳೆ ರಾಜಿ. ನಂತರ ಇದೆಲ್ಲ ಆಗಿದೆ ನಿನ್ನಿಂದ ಅಂತ ಹೇಳಿದಾಗ ನಂದೇನಿದೆ ಅಂತ ಹೇಳಿದ್ರೆ, ಇನ್ನು 2 ವರ್ಷ ಇದು ಏನಾದರೂ ಸಕ್ಸಸ್ಫುಲ್ ಆದರೆ ನಮ್ಮ ಕಂಪ್ನಿಗೆ ಎಷ್ಟು ಲಾಭ ಆಗುತ್ತೆ ಗೊತ್ತಾ? ಐಶ್ವರ್ಯನ ಕರ್ಕೊಂಡು ಹೋಗು ಮನೆಗೆ ಅಂತ ಹೇಳಿದೆ ನೀನು, ಇಲ್ಲ ಅಂದರೆ ನಾನು ಧೈರ್ಯನೇ ಮಾಡ್ತಿರ್ಲಿಲ್ಲ. ಈಗಲೇ ಕಾಲ್ ಮಾಡಿ ಮಾತಾಡು ಅಂದಿದ್ದೆ ನೀನು. ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ನಿನಗೆ ಕ್ರೆಡಿಟ್ ಸೇರಬೇಕು ಅಂತ ಲವ್ you ಅಂತ ಹೇಳಿ ಮುತ್ತನ್ನು ಕೊಡ್ತಿದ್ರೆ ಅಷ್ಟರಲ್ಲಿ ಪಂಚಾಂಗ ಬಂದಿದೆ, ಅಲ್ಲಿ ಲುಚ್ಕೊಟ್ಟಿದ್ದು ಕೇಳಿಸ್ತಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿ ಮಾವಾಗ ಕರೀತಿದ್ದಾರೆ ನಿಮ್ಮನ್ನು ಸಾಹೇಬ್ರು, ಯಾಕಂದರೆ ಅವ್ರಿಗೆ ಪ್ರಜ್ಞೆ ಬಂದಿದೆ, ಮನೆಗೆ ಬಿಟ್ಟು ಬರಬೇಕಂತೆ ಐಶ್ವರ್ಯ ಅವ್ರನ್ನ ಅಂತ ಹೇಳ್ತಾರೆ. ಈಗಲೇ ಬಂದೆ ಅಂತ ಹೇಳಿದಕ್ಕೆ ಈ ಕಡೆ ಸರಿ ಚಿನ್ನ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಆ ಕಡೆ ರಾಜಿ ಕೂಡ ಮುತ್ಕೊಟ್ಟ ತಕ್ಷಣ ಹೆಣ್ಣಲ್ಲಿ ಲುಚ್ಕೊಡ್ತದೆ ಅಂತ ಅನ್ಸತ್ತೆ ಅಂತ ಮತ್ತೆ ಪಂಚಾಂಗ ಮತ್ತೆ ಗೇಲಿ ಮಾಡ್ತಾರೆ. ತಕ್ಷಣ ಸರಿ ಆಯಿತು ಅಂತ ಹೇಳಿ ಒಳಗಡೆ ಹೋಗ್ತಾರೆ ಸುಭಾಷ್. ನಂತರ ಸುಮ್ಮನ ಮಾವ ಅವ್ರಿಗೆ ಹುಷಾರಿಲ್ಲ ಅಲ್ವಾ, ಹುಷಾರಿಲ್ಲ ಅಂದ್ಕೊಂಡು ದೂರ ಇದ್ದರೆ ಏನು ಚೆನ್ನಾಗಿರತ್ತೆ, ಇಲ್ಲೇ ಇದ್ದರೆ ಒಳ್ಳೇದಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಏನು ಅನ್ಕೊಂಡ್ಬಿಟ್ಟಿದ್ಯಾ, ಧರ್ಮಛತ್ರ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾಳೆ ಜಾನು. ಜೊತೆಗೆ ಇಲ್ಲಿ ಸಾಧನ ಕೂಡ ಇದೆಲ್ಲ ತುಂಬ ಓವರ್ ಆಗ್ತದೆ, ಇಷ್ಟೊಂದು ನಂಬಿಕೆ ಒಳ್ಳೇದಲ್ಲ ಸುಮ್ಮನ ಅಂತ ಸಾಧನ ಕೂಡ ಹೇಳ್ತಿದ್ದಾಳೆ. ನಂತರ ಎಲ್ಲಮ್ಮ ಉಳ್ಕೊಂಡಿದ್ಯಾ ಅಂತ ಕೇಳಿದಕ್ಕೆ ಬ್ಲೂ ಸ್ಟಾರ್ ಹೋಟೆಲಲ್ಲಿ ಇರುವುದು ಒಂದೇ ನರಕನೂ ಒಂದೇ ಅಂತ ಹೇಳ್ತಿದ್ದಾಳೆ ಐಶ್ವರ್ಯ ಕೂಡ. ನೋಡಮ್ಮ, ನಿಂದು ಅಂತ ಮನೆ ಸಿಗೋ ತನಕ ನೀನು ಎಲ್ಲೂ ಇರಬೇಕಾಗಿಲ್ಲ, ಇದೇ ನಿನ್ನ ಮನೆ ಅಂತ ಅಂದ್ಕೊಂಡು ಇಲ್ಲೇ ಇದ್ಕೋ ಅಂತ ಹೇಳ್ತಿದ್ರೆ ಏನಪ್ಪ ನೀನು ಮಾಡ್ತಿರೋದು ಸರಿ ಇಲ್ಲ, ಸೊಸೆ ಹೇಳ್ತಾಳೆ ಅಂತ ಎಲ್ಲನೂ ಕೂಡ ಒಪ್ಕೋಬೇಕು ಅಂತ ಇಲ್ಲ ಅಂತ ಜಾನು ಕೂಡ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಐಶ್ವರ್ಯ ಮಾತ್ರ ನಾಟಕ ಮಾಡ್ತಿದ್ದಾಳೆ. ಇಲ್ಲ ನಿಮಗೆಲ್ಲ ತೊಂದರೆ ಕೊಟ್ಕೊಂಡು ನಾನು ಇಲ್ಲಿ ಇರೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಿದ್ರೆ ನೀವು ಹೋಗೋರಂತ ನಿಮ್ಮ ಮನೆ ಅಂತ ಮಾಡ್ಕೊಂಡ್ಮೇಲೆ ಅಲ್ಲಿ ತನಕ ಇರಿ ನಿಮ್ಮನೆ ಅಂತ ಅಂದ್ಕೊಂಡು ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಈ ಕಡೆ ನಿನ್ನ ನೋಡಿದ್ರೆ ನನ್ನ ಮಗಳು ಅಂತ ಅನ್ನಿಸ್ತದೆ, ಈ ದೊಡ್ಡ ಮನೇಲಿ ನೀನು ಕೂಡ ಒಂದು ಕಡೆ ನನ್ನ ಮಕ್ಳು ಥರನೇ ಇದ್ಬಿಡಮ್ಮ, ಹೌದಲ್ವಾ ಪದ್ಮ ಅಂತ ಕೇಶವ ಪ್ರಸಾದ್ ಅವರು ಹೇಳಿದಕ್ಕೆ ಹೌದು ಅಂತ ಪದ್ಮ ಆಂಟಿ ಕೂಡ ಹೇಳ್ತಾರೆ. ನಂತರ ಈ ಕಡೆ ಕೇಶವ ಪ್ರಸಾದ್ ಅವರು ಏನೋ ಒಂದು ರೀತಿ ನೀನು ಬಂದಾಗಿಂದ ನೀನು ನೋಡಿದ್ರೆ ಏನೋ ಒಂದು ರೀತಿ ಖುಷಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸಾಧನ, ನನಗೆ ಇವ್ರ ಜೊತೆ ಟೈಪ್ ಮಾಡ್ಕೊಳ್ಳೋದಕ್ಕೆ, ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಅವ್ರು ನಮಗೆ ಪಾರ್ಟ್ನರ್, ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದಾರೆ, ಈ ರೀತಿ ಪರ್ಸ್ನಲ್ ಅಟ್ಯಾಚ್ಮೆಂಟ್ ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲ, ನನಗೆ ಅವ್ರ ಜೊತೆ ಇಷ್ಟ ಇಲ್ಲ ಅಂದರೂ ಕೂಡ ನೀವೆಲ್ಲ ಹೇಳಿದ್ರಿ ಅನ್ನೋ ಕಾರಣಕ್ಕೆ ಸುಮ್ಮನೆ ಅದ, ಅದನ್ನು ಬಿಟ್ಟು ಈಗ ಮನೇಲೇ ಇರಿಸ್ಕೊಳ್ಳೋದು ಅಂದರೆ ನನಗೆ ಯಾಕೋ ಇದೆಲ್ಲ ಇಷ್ಟ ಆಗ್ತಾ ಇಲ್ಲ, ಇದು ಯಾವುದೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಸಾಧನ ನೇರವಾಗೇ ಹೇಳ್ತಿದ್ದಾಳೆ. ಏನಪ್ಪ ಈಗ 2 ಗಂಟೆ ಆಗಿಲ್ಲ ಬಂದು, ಆಲ್ರೆಡಿ ಅವಳು ನಿಮಗೆ ಮಗಳು ಅಂತ ಅನ್ನಿಸ್ತಿದ್ದಾಳೆ, ದಿನ ನಿಮ್ಮ ಕಣ್ಮುಂದೆ ಓಡಾಡ್ತಿರ್ತೀನಿ, ಒಂದಿನ ಕೂಡ ನೀವು ಮಗಳು ಥರನೇ ನೋಡೋದಿಲ್ವಲ್ಲಪ್ಪ ನನ್ನ ಅಂತ ಜಾನು ಹೇಳ್ತಿದ್ದಾಳೆ.
ನಂತರ ಈ ಕಡೆ ಸಾಧನ, ನೋಡಿದೆ ಐಶ್ವರ್ಯ, ನೀನು ಬಂದು ಸ್ವಲ್ಪ ಹೊತ್ತಾಗಿಲ್ಲ, ಆಲ್ರೆಡಿ ಎಷ್ಟೊಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತದೆ ಅಂತ ಹೇಳ್ತಿದ್ರೆ, ಏನಕ್ಕ ನೀವು ಪರ್ಮನೆಂಟ್ ಆಗಿ ಇರೋರ್ ಥರ ಮಾತಾಡ್ತಿದ್ರಲ್ಲ, ಅವ್ರ ಮನೆ ಸಿಗೋ ತನಕ ಅಷ್ಟೇ ಇರೋದು ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಯಾಕೆ ಈ ರೀತಿಯೆಲ್ಲ ಮಾತಾಡ್ತಿದ್ರ? ಅದಕ್ಕೆ ಅವರು ಕೂಡ ಒಂಟಿ ಆಗಿದಾರಲ್ವ, ಇದರಲ್ಲಿ ಏನು ಪ್ರಾಬ್ಲಮ್ ಅಂತ ತೀರ್ಥ ಕೂಡ ಹೇಳ್ತಿದ್ರೆ, ಏನಣ್ಣ ಮಾತಾಡ್ತಿದ್ಯಾ ನೀನು, ಇಷ್ಟು ದಿನ ಒಂಟಿ ಆಗಿರ್ಲಿಲ್ವಾ, ಈಗೇನು ಬಿಸ್ನೆಸ್ ಪಾರ್ಟ್ನರ್ ಆದ ತಕ್ಷಣ ಒಂಟಿ ಆಗಿರಬಾರ್ದು ಹಾಗೆ ಹೀಗೆ ಅಂತ ಜನ ಕೂಡ ಮಾತಾಡ್ತಾರೆ. ನಂತರ ಈ ಕಡೆ ಇದು ನನ್ನ ಮನೆ, ಯಾರಿರಬೇಕು ಯಾರಿರಬಾರ್ದು ಅಂತ ನಾನು ತೀರ್ಮಾನ ತಗೊಳ್ತೇನೆ, ಐಶ್ವರ್ಯ ಇಲ್ಲೇ ಇರ್ತಾಳೆ, ಇಲ್ಲೇ ಇರಮ್ಮ ನೀನು ಅಂತ ಹೇಳಿದ ತಕ್ಷಣ ಈ ಕಡೆ ಅಕ್ಕ ಯಾಕೆ ಬೇಜಾರು ಮಾಡ್ಕೋತಿದ್ರ, ಅವ್ರ ಮನೆಯನ್ನು ಸಿಗೋ ತನಕ ಅಷ್ಟೇ ಅವ್ರು ಇಲ್ಲಿರುವುದು ಅಂತ ಸುಮ್ಮನೆ ಹೇಳಿದಕ್ಕೆ, ಈ ಮನೇಲಿ ನನಗೆ ನನ್ನ ಮಾತಿಗೆ ಯಾರು ಬೆಲೆ ಕೊಡ್ತಾರೆ, ನಿನ್ನ ಮಾತನ್ನು ಮೀರಿ ಏನು ನಡೆಯುತ್ತೆ ಇಲ್ಲಿ ಅಂತ ಸಾಧನ ಕೋಪ ಮಾಡಿಕೊಂಡು ಹೋಗೇ ಬಿಡ್ತಾಳೆ. ನಂತರ ಈ ಕಡೆ ಕೇಶವ ಪ್ರಸಾದ್ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ನೀವೇನು ಕೂಡ ಬೇಜಾರು ಮಾಡ್ಕೋಬೇಡಿ, ಜಸ್ಟ್ 2 ದಿನ ಅಷ್ಟು ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಮನಸ್ಸಲ್ಲಿ ಐಶ್ವರ್ಯ, ಇಲ್ಲ ನನ್ನಿಂದ ನಿಮಗೆ ಇಷ್ಟೆಲ್ಲ ತೊಂದರೆ ನನ್ನಿಂದ ನಿಮಗೆ ತೊಂದರೆ ಆಗೋದು ಇಷ್ಟ ಇಲ್ಲ, ನಾನು ಹೋಗ್ತೀನಿ ಅಂದಾಗ ಆ ರೀತಿ ಏನೂ ಅನ್ಕೋಬೇಡಮ್ಮ, ಆರಾಮಾಗಿ ನಿನ್ನ ಮನೆ ಅಂತ ಇರು ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾತ್ಯಾಯಿನಿಯವರು ತುಂಬ ಟೆನ್ಸ್ ಆಗಿದ್ದಾರೆ. ಏನಿದು ನನ್ನ ಮಗಳು ಕತೆ ಏನಾಯಿತು, ಇನ್ನೂ ಕೂಡ ಒಂದು ಫೋನ್ ಕಾಲ್ ಇಲ್ಲ ಅಂತ ಅಂದ್ಕೊಂಡು ಫೋನ್ ಮಾಡೋಕೆ ಮುಂದಾಗ್ತಿದ್ದಾರೆ. ನಂತರ ಈ ಕಡೆ ಸುಮ್ಮನೆ ನೀವೇನು ಯೋಚನೆ ಮಾಡಬೇಡಿ, ಆರಾಮಾಗಿರಿ ನಿಮ್ಮನೆ ಅಂತ ಅಂದ್ಕೊಂಡು, ನಂತರ ನಿಮ್ಮನೆ ಸಿಕ್ಕಿದ್ಮೇಲೆ ನಿಮ್ಮ ಅಪ್ಪ ಅಮ್ಮನ ಜೊತೆ ನೀವು ಆರಾಮಾಗಿರೋರಂತೆ ಅಂತ ಹೇಳ್ತಾರೆ. ಆದರೂ ಕೂಡ ನನ್ಗೆ ಯಾಕೋ ಒಂದು ರೀತಿ ಫೀಲ್ ಆಗ್ತದೆ ಅಂತ ಹೇಳ್ತಾರೆ. ಜೊತೆಗೆ ಮನಸ್ಸಲ್ಲಿ ಇವತ್ತೇ ಇಷ್ಟೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದೀನಿ, ಮುಂದೆ ಏನೆಲ್ಲ ಮಾಡ್ತೀನಿ ಅಂತ ಆಲೋಚನೆ ಮಾಡೋಕ್ಕೂ ನೀವು ಸಾಧ್ಯ ಇಲ್ಲ ಅಂತ ಐಶ್ವರ್ಯ ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ಈ ಕಡೆ ಆದರೂ ಕೂಡ ಅಂತ ಹೇಳ್ತಿದ್ರೆ ನಿಮ್ಮನೇಲಿ ನಾನು ಹೇಗೆ ಅಂದಾಗ, ನೀವಾಗ ಆ ರೀತಿ ನಿಮ್ಮನೆ ನಮ್ಮನೆ ಅಂತ ಅನ್ಕೋತಿದ್ರೆ ಇದು ನಿಮ್ಮನೇನೇ ಅಲ್ವಾ ಅಂತ ಸುಮನ ಹೇಳಿದ ತಕ್ಷಣ ಇಲ್ಲಿ ಐಶ್ವರ್ಯಗೆ ಶಾಕ್ ಆಗುತ್ತೆ. Because ಇಲ್ಲಿ ಸುಮನಾಗೆ ಇದು ಕಾತ್ಯಾಯಿನಿ ಅವರ ಮಗಳು ಅಂತಾನೆ ಗೊತ್ತಿದೆ ಅಂತ ಅನ್ಸುತ್ತೆ. ಹಾಗಾಗಿನೇ ಯಾಕೆ ಇದು ನಿಮ್ಮನೇನೇ ಅಲ್ವಾ ಅಂತ ಹೇಳಿಬಿಟ್ರು. ಇದರಿಂದ ಬೆಚ್ಚ ಬಿದ್ದೇ ಹೋದ್ಲು ಐಶ್ವರ್ಯ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.